thiruchitrambalam. Om Shiva thiruchitrambalam.
Thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನನ್ನ ಪ್ರಶ್ನೆ ಆ, ಕನ್ನಡ ಫಿಲಂ ಇಂಡಸ್ಟ್ರಿ ರಿಲೇಟೆಡ್ ಗುರುದೇವ. ಚಿತ್ರರಂಗ ಶುರು ಆಗಿದ್ದು ಒಂದು ಆಧ್ಯಾತ್ಮದಿಂದ ಅಂತ ಹೇಳ್ಬೋದು. ಈಗ ತಿರ್ಗಾ ಆಧ್ಯಾತ್ಮದೆಡೆಗೆ ಹೋಗ್ತಾ ಇದೆ ಆ ಚಿತ್ರಕಥೆಗಳಲ್ಲಿ. ಅದರಿಂದ ತಿರ್ಗಾ ಒಳ್ಳೆಯ ಗುಣಗಳು ತಿರ್ಗಾ ಎಲ್ಲ ಜನಗಳಿಗೂ ಸಿಗಂತ ಒಂದು ಸ್ಟಾರ್ಟ್ ಅಂತ ಹೇಳ್ಬೋದು. ಇಂಥ ಸಿಚುವೇಶನ್ ಅಲ್ಲಿ ಚಿತ್ರರಂಗದಲ್ಲಿ ಯಾವ ತರ ಒಂದು ಆ ಒಡಂಬಡಿಕೆಯಿಂದ ಈ ತರ ಒಂದು ಕಥೆಗಳನ್ನ ತರೋದಾಗ್ಲಿ, ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನು ಗುರುದೇವ? ಯಾವ ದಿಕ್ಕಿನಲ್ಲಿ ಈ ಸಿನಿಮಾ ರಂಗಗಳು ಹೋಗ್ಬೇಕು, ನಮ್ಮ ಭಾರತೀಯ ಸಿನಿಮಾ ರಂಗಗಳು ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಮಾರ್ಗದರ್ಶನ ಕೊಡಿ ಗುರುದೇವ.
ಆಧ್ಯಾತ್ಮಿಕ ಇಲ್ಲದೆ ಜೀವನ ಇಲ್ಲ. ಪ್ರತಿಯೊಂದು ವಿಚಾರದಲ್ಲಿ ಆಧ್ಯಾತ್ಮಿಕವಿದೆ. ಯಾವುದೇ ಸೈನ್ಸ್ ಆದರೂ ಸರಿ, ಆಧ್ಯಾತ್ಮಿಕ ಅಂದ್ರೆ ಅಂತರ್ಜ್ಞಾನ ಅಂತ ಹೇಳುದು. ಈ ಅಂತರ್ಜ್ಞಾನ ಇಲ್ಲದೆ ಜೀವನ ಇಲ್ಲ, ಇದುವೇ ಆಧ್ಯಾತ್ಮಿಕ. ಆದ ಕಾರಣ ಹೇಳಿದ ಆಧ್ಯಾತ್ಮಿಕ ಇಲ್ಲದೆ ಜೀವನ ಇಲ್ಲ. ಪ್ರತಿಯೊಂದು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಆಧ್ಯಾತ್ಮಿಕ ಇದೆ ಎಂಬ ಸತ್ಯವನ್ನು ತಿಳಿಬೇಕು. ಆಧ್ಯಾತ್ಮಿಕದಿಂದಲೇ ಈ ಪ್ರಪಂಚ ಇಷ್ಟಕ್ಕೆಲ್ಲ ಬೆಳೆದದ್ದು. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು, ಸಾಧು ಸಂತರು, ಯೋಗಿಗಳು ಅಂತೇಳಿ ಈ ಪ್ರಪಂಚಕ್ಕೆ ತೋರಿಸಿಕೊಟ್ಟು ಬಂದಂತ ಸ್ಥಿತಿ ಯಾವುದು ಅಂತ ಹೇಳಿದ್ರೆ, ಅನೇಕ ಪುರಾಣಗಳು, ಮಹಾಕಾವ್ಯಗಳು, ಶಿವಪುರಾಣ, ಸ್ಕಂದ ಪುರಾಣ, ರಾಮಾಯಣ, ಮಹಾಭಾರತ, ದೇವಿ ಪುರಾಣ ಅಂತೇಳಿ ಅನೇಕ ವಿಚಾರಗಳನ್ನೆಲ್ಲ ತೋರಿಸಿಕೊಡ್ತಾ ಇದ್ರು. ಯಾವ ರೀತಿ ತೋರಿಸಿಕೊಡ್ತಾ ಇದ್ರು? ಒಂದು ಛದ್ಮವೇಷ ಅಂತ ಹೇಳ್ತಾರೆ. ಛದ್ಮವೇಷ ಅಂತ ಹೇಳಿದ್ರೆ ಏನು, ಅಲ್ಲಿ ಕಲರ್ ಗಿಲರ್ ಉಂಟು, ಅದನ್ನು ಹಾಕಿಕೊಂಡು ಇದ್ದದ್ರಲ್ಲೇ ಮಾಡುವಂತ ಒಂದು ಸ್ಥಿತಿ ಅದು. ಅದರ ಹಿಂದಿನ ಕಾಲದಲ್ಲಿ ಹೇಳುವಂತ ವಿಚಾರ ಇದು. ಪುರಾಣಗಳನ್ನು, ರಾಮಾಯಣ, ಮಹಾಭಾರತವನ್ನೆಲ್ಲ ಒಂದು ನಾಟಕ ರೂಪದಲ್ಲಿ ಒಂದು ಹಳ್ಳಿಯಲ್ಲಿ, ಒಂದು ಗ್ರಾಮದಲ್ಲಿ ಎಲ್ಲರಿಗೆ ಹೇಳಿಬಿಟ್ಟು, ಇವತ್ತು ರಾಮಾಯಣ ನಾಟಕ ಇದೆ, ಇವತ್ತು ಸತ್ಯ ಹರಿಶ್ಚಂದ್ರ ನಾಟಕ ಇದೆ, ಇವತ್ತು ಶಿವಪುರಾಣ ನಾಟಕ ಇದೆ, ಇವತ್ತು ಶಿವಪುರಾಣದ ಏನೋ ಒಂದು ಹರಿಕತೆ ಇದೆ, ಅನೇಕ ರೀತಿಯಲ್ಲಿ ಈ ಪ್ರಪಂಚಕ್ಕೆ ಜ್ಞಾನವನ್ನು ಹಂಚಿದ್ರು. ಆಗ ಅದು ಮೊದಲು ಕಲೆ ಎಂಬುದೆಲ್ಲಿ ಪ್ರಾರಂಭವಾಯಿತು? ಆಧ್ಯಾತ್ಮಿಕದಿಂದಲೇ ಪ್ರಾರಂಭವಾಯಿತು. ಈಗಿನಂಥ ಫ್ಯಾಷನ್ ಫ್ಯಾಷನ್ ಡ್ರೆಸ್ ಗಿಸ್ ಎಲ್ಲ ಇಲ್ಲ ಆಯ್ತು. ಇವತ್ತು ಆ ಭಗವಂತನನ್ನೇ, ಅಷ್ಟು ಪವಿತ್ರವಾದ ದೇವರನ್ನೇ ಸಾವಿರ ಮಾಡೆಲಲ್ಲಿ ತೋರಿಸ್ತಾರೆ. ಅದಕ್ಕೊಂದು ಗೌರವವೇ ಇಲ್ಲದಾಗಿ ತೋರಿಸ್ತಾರೆ. ಏನು ನಮ್ಮ ಫ್ರೆಂಡಿನಾಗಿ ಆ ಸೆಲ್ಫಿ ಫೋಟೋ ಅಲ್ಲಿ ತೆಗಿತೇವಲ್ಲ, ಖುಷಿ ಬಂದಾಗೆಲ್ಲ ಏನೆಲ್ಲ ಮಾಡಿ, ಆ ರೀತಿ ಎಲ್ಲ ಭಗವಂತನನ್ನು ಈಗ ತೋರಿಸ್ತಾರೆ ಅಂತಂತ ಇಮೇಜಸ್ ಒಟ್ಟಿಗೆಲ್ಲ.
ಇದೆಲ್ಲ ಸರಿಯಾ? ಈಗಿನ ಪ್ರೆಸೆಂಟ್ ಅನ್ನು ಹೇಳುದು ಅಲ್ಲಿಂದಲೇ ತಾನೇ ಪ್ರಾರಂಭವಾಯಿತು. ಈಗ ಒಂದು ಸಿನಿಮಾ ರಂಗ ಅಂತ ಹೇಳುದು. ಆ ಸಿನಿಮಾದಲ್ಲಿ ಸಿನಿಮಾ ಎಂಬುದು ಸತ್ಯ ದರ್ಶನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಿನಿಮಾದಲ್ಲಿ ಎಲ್ಲರ ಮನಸ್ಸನ್ನು ಬೇಗ ಹೋಗಿ ತಲುಪ್ತದೆ, ಎಲ್ಲರಿಗೂ ಬೇಗ ಅರ್ಥ ಆಗುವಂಥ ವಿಚಾರ ಅಂದ್ರೆ ಸಿನಿಮಾವೇ. ಅದು ಅವರವರಿಗೆ ಅವರವರ ಜ್ಞಾನಕ್ಕೆ ಬಿಟ್ಟಂತ ಸಿನಿಮಾಗಳು. ಅದು ಆಧ್ಯಾತ್ಮಿಕ ಆದರೂ ಸರಿ, ಭೌತಿಕ ಆದರೂ ಸರಿ, ವ್ಯಾಪಾರ ಆದರೂ ಸರಿ, ಯಾವುದಾದ್ರೂ ಸರಿ, ಸಿನಿಮಾ ರಂಗದಲ್ಲಿ ಏನು ಹೇಳಿಕೊಡ್ತಾರೆ? ಸತ್ಯವನ್ನು ಹೇಳ್ತಾರೆ. ಪ್ರಪಂಚ ಈ ರೀತಿ ಉಂಟು ಅಂತ ಹೇಳಿ. ಸಿನಿಮಾ ನಟರು ಸುಳ್ಳಾದ್ರೂ ಕೂಡ ಅವರು ಹಾಕುವ ವೇಷ ಬಹಳ ಸತ್ಯವಾಗಿರ್ತದೆ ಅಂತ ಹೇಳುದು. ಸಿನಿಮಾ ನಟರು, ನಿರ್ದೇಶಕರು, ಇನ್ನು ಅನೇಕ ರೀತಿಯ ಇದಕ್ಕೆ ಸಂಬಂಧಪಟ್ಟವರೆಲ್ಲರೂ ಅವರವರ ಜೀವನದಲ್ಲಿ ಸಾವಿರ ರೀತಿಯಲ್ಲಿ ಇದ್ರೂ ಕೂಡ ಅವರವರು ಮಾಡುವ ಕೆಲಸದಲ್ಲಿ ಸತ್ಯವನ್ನು ತೋರಿಸ್ತಾರೆ. ಈಗ ರಾಮನ ಒಂದು ಆ್ಯಕ್ಟ್ ಮಾಡಬೇಕು, ಈಗ ಒಂದು ಸಾಯಿಬಾಬನೊಂದು ಆ್ಯಕ್ಟ್ ಮಾಡಬೇಕು, ಒಂದು ರಾಘವೇಂದ್ರ ಗುರುಗಳದೊಂದು ಆ್ಯಕ್ಟ್ ಮಾಡಬೇಕು, ಯಾರ್ದೋ ಒಂದು ಜ್ಞಾನಿಗಳ ಆ್ಯಕ್ಟಿಂಗ್ ಮಾಡಬೇಕು ಅಂತ ಹೇಳಿದರೆ ಆ ಆ ವ್ಯಕ್ತಿ ಸುಳ್ಳಾಗಿರ್ಬೋದು, ಆ ವ್ಯಕ್ತಿಯ ವೇಷ ಸುಳ್ಳಲ್ಲ. ಆ ಆಗ ಸುಳ್ಳಿನಿಂದ ಒಂದು ಸತ್ಯವನ್ನು ಹೇಳ್ತಾರೆ. ಆ ವ್ಯಕ್ತಿ ಎಷ್ಟು ಸಹ ಹೇಳ್ಬೋದು, ಡಿಮಾಂಡ್ ಮಾಡ್ಬೋದು, ನನಗೆ ಇಷ್ಟು ಕೋಟಿ ಬೇಕು, ಈಗಿನ ಪರ್ಸೆಂಟ್ ಹೇಳುದಾದ್ರೆ ನನಗೆ ಇಷ್ಟು ಕೋಟಿ ಬೇಕು ನಾನು ಆ್ಯಕ್ಟ್ ಮಾಡಬೇಕಾದ್ರೆ, ನನ್ನ ಸ್ಥಿತಿಗಳಲ್ಲಿ ಹೀಗೆಲ್ಲ ಉಂಟು, ಸಾವಿರ ಡಿಮಾಂಡ್ ಮಾಡ್ಬೋದು. ಒಬ್ಬ ಕ್ಯಾಮರಾಮ್ಯಾನ್ ಹೇಳ್ಬೋದು, ಒಬ್ಬ ಡೈರೆಕ್ಟರ್ ಹೇಳ್ಬೋದು, ಒಬ್ಬ ಎಂಥದ್ದು ಸ್ಕ್ರಿಪ್ಟ್ ಬರೆಯುವ ಹೇಳ್ಬೋದು, ಒಬ್ಬ ಸಂಗೀತ ಬರೆಯುವ ಹೇಳ್ಬೋದು, ಒಂದೊಂದು ಡಿಮಾಂಡ್ ಇಡ್ಬೋದು ಅವರವರ ಜೀವನಕ್ಕೆ ತಕ್ಕವಾಗಿ ಅವರವರ ಸಂಬಳ. ಆದರೆ ಇದನ್ನೆಲ್ಲ ಯಾರು ನೋಡೋದಿಲ್ಲ, ನೋಡುದು ಅಲ್ಲಿರುವ ಸತ್ಯ ಸ್ಥಿತಿಯನ್ನು ಮಾತ್ರ. ಸಿನಿಮಾದಲ್ಲಿ ಏನು ಮಾಡಿದ್ರು ಅವರು, ಶ್ರೀರಾಮಚಂದ್ರ ಏನು ಮಾಡಿದ, ರಾವಣ ಏನು ಮಾಡಿದ, ಸಾಯಿಬಾಬಾ ಯಾವ ರೀತಿ ಇದ್ರು, ಗಜಾನನ ಮಹಾರಾಜ್ ಯಾವ ರೀತಿ ಇದ್ರು, ಅಕ್ಕಲ್ಕೋಟು ಮಹಾರಾಜ ಯಾವ ರೀತಿ ಇದ್ರು ಎಂಬ ಸತ್ಯವನ್ನು ಸ್ವಲ್ಪ ಮಟ್ಟಿಗೆ ನಮಗೆ ಅರ್ಥೈಸಿಕೊಳ್ಬೋದು ಅಲ್ವಾ? ಒಂದು ಮೂರು ಗಂಟೆಯಲ್ಲೆಲ್ಲ ಜ್ಞಾನಿಯ ಸತ್ಯವನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ, ಜನ್ಮ ಜನ್ಮ ಬೇಕು. ಆದರೂ ಕೂಡ ಹೇಳುದು ಆ ಒಂದು ವಿಷಯ ನಮ್ಮ ಒಳಗೆ ನಿಲ್ಲಿಕ್ಕೆ ಅದು ಬಹಳ ಸಹಕಾರಿಯಾಗ್ತದೆ ಅಂತೇಳಿ. ಇನ್ನೊಂದು ವಿಷಯ ಹೇಳಿದ್ದಿ ಏನು, ಅನೇಕ ಜನ ಡೈರೆಕ್ಟರ್, ಅನೇಕ ಜನ ಕ್ಯಾಮರಾಮ್ಯಾನ್ಗಳು, ಸಿನಿಮಾ ರಂಗಕ್ಕೆ ಸೇರಿದವರು ಎಲ್ಲರೂ ಇಲ್ಲಿ ಬಂದು ಆಶೀರ್ವಾದ ಪಡೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು.
ಹೌದು.
ಇನ್ನೊಂದು ಸತ್ಯ, ಎಲ್ಲರೂ ಸೇರಿ ಏನು ಹೇಳ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಇವತ್ತು ಏನು ನಡೀತಾ ಉಂಟು. ಸಿನಿಮಾ ರಂಗದವರು ಬಂದರು, ಒಂದು ಕ್ಯಾಮರಾಮ್ಯಾನ್ ಬಂದ, ಆ ಒಬ್ಬ ಡೈರೆಕ್ಟರು ಬಂದ, ಒಬ್ಬ ಸ್ಕ್ರಿಪ್ಟ್ ರೈಟರ್ ಬಂದ, ಒಬ್ಬ ಮ್ಯೂಸಿಕ್ ಮಾಡುವವನು ಬಂದ, ಅನೇಕ ರೀತಿಯಲ್ಲಿ ಸಿನಿಮಾ ರಂಗದವರು ಬಂದು, ಗುರುಗಳೇ ನಿಮ್ಮದು ಒಂದು ಒಳ್ಳೆ ಒಂದು ಸಿನಿಮಾ ತರ ಮಾಡುವ, ನೀವು ಸಹಕರಿಸಿದ್ರೆ. ಯಾಕೆ ಅಂತ ಹೇಳಿದ್ರೆ ನೀವು ಹೇಳುವ ವಿಚಾರಗಳೆಲ್ಲ ಅದು ಹೊರಗೆಲ್ಲ ಸಿಗುವಂತ ವಿಚಾರ ಅಲ್ಲ, ಆದ ಕಾರಣ ನಿಮ್ಮದೇ ಶೈಲಿಯಲ್ಲಿ ನೀವು ಹೇಳಿ ಅಂತೇಳಿ ಪ್ರತಿಯೊಬ್ಬನು ಭಕ್ತನಾಗಿ ಇಲ್ಲಿ ಇವತ್ತು ಸೇವೆ ಮಾಡ್ತಾ ಇದ್ದಾನೆ ಅಂತ ಹೇಳುದು.
ಖಂಡಿತ
ಇದರಿಂದ ಮೇಲೆ ಏನ್ ಹೇಳ್ಬೇಕು? ಸಿನಿಮಾ ರಂಗ ಅಂತ ಹೇಳ್ಬೋದು. ಈಗ ಸಿನಿಮಾ ರಂಗಕ್ಕೆ ಗುರುಗಳಾದವರೆಲ್ಲ ಇದಕ್ಕೆಲ್ಲ ಸ್ಪಂದಿಸಬಹುದಾ ಅಂತೇಳಿ. ಹಾ, ಎಲ್ಲಾ ಗುರುಗಳನ್ನು, ಎಲ್ಲಾ ಜ್ಞಾನಿಗಳನ್ನು, ಎಲ್ಲಾ ಯೋಗಿಗಳನ್ನು ಸಿನಿಮಾ ರಂಗದಲ್ಲಿ ತಾನೇ ನೋಡಿದ್ರು, ಒಂದು ಕಥೆಯ ಮೂಲಕ ತಾನೇ ನೋಡಿದ್ರು. ಜೀವಂತವಾಗಿ ನೋಡಿದ್ರಾ? ಇಲ್ಲ. ಆ, ಅವರ ಸ್ಥಿತಿಯನ್ನು ಯಾರೋ ಒಬ್ಬ ವೇಷ ಹಾಕಿ ಮಾಡ್ತಾನೆ ಅಲ್ವಾ? ಹಾಗೆ ನಮ್ಮ ಸ್ಥಿತಿಯನ್ನು ಯಾರ್ಯಾರು ವೇಷ ಹಾಕುದು ಬೇಡ, ನಾವೇ ಒಂದು ವೇಷ ಹಾಕುವಲ್ಲ. ಆ ನಮ್ಮ ಸ್ಥಿತಿಯನ್ನು ಇನ್ನೊಬ್ಬ ವೇಷ ಹಾಕುದು ಬೇಡ ಅಂತ ಹೇಳುದು. ಅದು ವೇಷ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಹ ಗೊತ್ತುಂಟು. ಅದೊಂದು ಆಕ್ಟಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆ ಸತ್ಯ ಸ್ಥಿತಿಯನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾ, ಹೇಗೂ ಪ್ರಪಂಚಕ್ಕೆ ಬಂದಾಯ್ತು ಈ ಮಾಯ ಪ್ರಪಂಚದಲ್ಲಿ. ಮಾಯ ಪ್ರಪಂಚದಲ್ಲಿ ಈಜಲೇಬೇಕು. ಆ ಒಳ್ಳೆ ರೀತಿಯಲ್ಲಿ ಈಜುವ ಈಜುವಾಗ ಆ ಆ ಈಜು ಎಲ್ಲರಿಗೂ ಪ್ರಯೋಜನ ಆಗಲಿ. ಇವತ್ತಿನ ಸ್ಥಿತಿ ಹೇಳುದು, ಗೋಪಾಲಪುರದ ಸ್ಥಿತಿಯನ್ನು ಹೇಳುದು. ಹಾ, ಏನ್ ಮಾಡ್ತಾ ಇದ್ದಾರೆ? ಆ ಗುರುಗಳ ಸಂದೇಶವನ್ನು ಒಂದು ಸಿನಿಮ್ಯಾಟಿಕ್ ಆಗಿ ತೋರಿಸ್ಬೇಕು. ಆ ಗುರುಗಳು ಮಾತಾಡುವ ವಿಚಾರವನ್ನೆಲ್ಲ ಒಂದು ಸಿನಿಮ್ಯಾಟಿಕ್ ಆಗಿ ತೋರಿಸ್ಬೇಕು, ಒಂದು ಸಿನಿಮಾ ಶೈಲಿಯಲ್ಲಿ ತೋರಿಸ್ಬೇಕು. ಆ ನಿಮ್ಮ ಒಂದು ಆಶೀರ್ವಾದ ಉಂಟಾ, ಸ್ವಲ್ಪ ನಮ್ಮ ಜೊತೆ ಸ್ಪಂದಿಸಬಹುದಾ ಅಂತ ಪ್ರತಿಯೊಬ್ಬ ಡೈರೆಕ್ಟರ್ ಆದ್ರೂ ಸರಿ, ಪ್ರತಿಯೊಬ್ಬ ಕ್ಯಾಮರಾಮ್ಯಾನ್ ಆದ್ರೂ ಸರಿ, ಅವರವರ ಮನೆಯನ್ನು ಮರೆತು, ಅವರವರ ಸಮಯವನ್ನು ಮರೆತು, ಅವರವರೆಲ್ಲ ಹೊರಗಿನ ವಿಚಾರವನ್ನು ಮರೆತು, ಆ ನಮಗೆ ಸಿಕ್ಕಿದ ಒಂದು ಪುಣ್ಯ ಅಂತ ಹೇಳಿಕೊಂಡು ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಿನಿಮಾ ರಂಗ ಯಾವ ರೀತಿ ಹೋಗ್ತದೆ, ಇನ್ನು ಮುಂದೆ ಯಾವ ರೀತಿ ಹೋಗ್ಬೋದು ಅಂತೇಳಿ ನೀನೇ ಯೋಚನೆ ಮಾಡ್ಬೇಕು. ಇದು ಅನುಭವದಲ್ಲಿ ತಿಳಿದುಕೊಳ್ಳುವಂತ ಉತ್ತರ. ಆ ಸಿನಿಮಾದಲ್ಲಿ ಏನ್ ತೋರಿಸ್ಬೇಕು? ಸಿನಿಮಾದಲ್ಲಿ ಒಳ್ಳೆದನ್ನೇ ತೋರಿಸ್ತಾ ಇದ್ದಾರೆ, ಒಳ್ಳೆದನ್ನೇ ಹೇಳ್ತಾ ಇದ್ದಾರೆ, ಸತ್ಯವನ್ನು ತೋರಿಸ್ತಾ ಇದ್ದಾರೆ. ಇವತ್ತಿವತ್ತು ಸಿನಿಮಾ ನೋಡುವವನಿಗೆ ಸತ್ಯವೇ ಬೇಕಾದ್ದು. ಸತ್ಯ ಇದ್ರೆ ಮಾತ್ರ ಇವತ್ತು ಸಿನಿಮಾ ನೋಡ್ತಾನೆ. ಸುಮ್ನೆ ಸುಮ್ನೆ ಯಾವ ಯಾವ ರೀತಿಯಲ್ಲಿ ಇದ್ರೆಲ್ಲ ಸಿನಿಮಾ ಯಾರು ನೋಡುದಿಲ್ಲ ಇವತ್ತು, ನೋಡ್ಲಿಕ್ಕೆ ಸಮಯವೂ ಇಲ್ಲ. ಅದ್ರಲ್ಲಿ ಏನೋ ಒಂದು ವಿಚಾರ ಒಳಗೆ ಹೋಗಿ ಕೂತ್ಕೊಳ್ಬೇಕು ಅಂತ ಸಿನಿಮಾವನ್ನು ಎಲ್ಲರೂ ನೋಡ್ತಾರೆ. ಅಂತ ಸಿನಿಮಾ ಈ ಪ್ರಪಂಚದಾದ್ಯಂತವೂ ಬರಬೇಕು. ಭಾರತ ದೇಶದಿಂದ ಒಂದೊಂದು ಜ್ಞಾನಿಯ ವಿಚಾರ ಹೊರಗೆ ಬರಬೇಕು. ನಮ್ಮ ಸೈಡಿನ ಉತ್ತರ ಹೇಳುದು, ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು, ಸಾಧುಗಳು, ಸಂತರುಗಳು, ಅವಧೂತರು, ಅನೇಕ ಮಹಾ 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 ಜ್ಞಾನ ಬಿಂದುಗಳೆಲ್ಲ ಈ ಪ್ರಪಂಚದಲ್ಲಿ ಬಂದು ಹೋಗಿದೆ. ಆ ಅವರದನ್ನೆಲ್ಲ ನೋಡಿಬಿಟ್ಟು, ಅವರ ಒಂದು ವಿಷಯವನ್ನು ತಿಳಿದು ಬಿಟ್ಟು, ಅವರು ಏನೆಲ್ಲ ಹೇಳಿದ್ದಾರೆ ಆ ವಿಷಯವನ್ನೆಲ್ಲ ಪ್ರಪಂಚಕ್ಕೆ ಈ ಸಿನಿಮಾ ರಂಗದ ಮೂಲಕ ಇನ್ನು ಮೇಲೆ ಎಲ್ಲರಿಗೂ ತಲುಪುತ್ತದೆ.
ಇನ್ನೆಲ್ಲರೂ ಯಾವ ರೀತಿಯ ಸಿನಿಮಾ ನೋಡ್ತಾರೆ ಅಂತ ಕೇಳಿದ್ಯಲ್ಲ, ಈಗ ಒಂದು ಮಾತಾಡುವಾಗ ಬಂತಲ್ಲ, ಇನ್ನೆಲ್ಲ ಯಾವ ರೀತಿಯ ಸಿನಿಮಾ ನೋಡ್ತಾರೆ ಅಂತ ಹೇಳಿ. ಇನ್ನೆಲ್ಲರೂ ನೋಡುವ ಸಿನಿಮಾ ಉಂಟಲ್ವ, ಅದು ಜ್ಞಾನದ ಬಗ್ಗೆ ಇರ್ತದೆ, ಅದು ಸಾಧು ಸಂತರ ಬಗ್ಗೆ ಇರ್ತದೆ, ಅದು ಯೋಗಿಗಳ ಬಗ್ಗೆ ಇರ್ತದೆ. ಅನೇಕ ಇವತ್ತು ನೋಡ್ಬೋದು, ಯಾವುದೇ ಒಂದು ಯೂಟ್ಯೂಬ್ ತೆಗೆದು ನೋಡಿದ್ರು ಸರಿ, ಯಾರ ಕೈಯಲ್ಲಿ ನೋಡಿದ್ರು ಸರಿ, ಸ್ಪಿರಿಚುವಲ್ ಬುಕ್. ವಿಜ್ಞಾನ ಒಂದು ಕಡೆ ಬೆಳೀತಾ ಉಂಟು, ವಿಪರೀತವಾಗಿ ಬೆಳೀತಾ ಉಂಟು. ಅದರಿಂದ ನೂರು ಪಟ್ಟು ಮೇಲೆ ಆಧ್ಯಾತ್ಮಿಕ ಬೆಳೀತಾ ಉಂಟು. ಇದು ಕಣ್ಣಿಗೆ ಕಾಣುವುದಿಲ್ಲ. ಯಾರ ಕೈಯಲ್ಲಿ ನೋಡಿದ್ರು ಇವತ್ತು ಅವರಿಗೆ ಅದರ ಬಗ್ಗೆ ಎ ಬಿ ಸಿ ಡಿ ಕೂಡ ಗೊತ್ತಿಲ್ಲ. ಮಾತಾಡೋದು ನೋಡಿದ್ರೆ ಏನೆಲ್ಲ ಮಾತಾಡ್ತಾರೆ, ದೊಡ್ಡ ದೊಡ್ಡ ವಿಚಾರ. ಆದ್ರೆ ಒಂದು ಸಂತೋಷ ಉಂಟು, ಆ ಜ್ಞಾನ ದಾರಿಯಲ್ಲಿ ಹೋಗ್ತಾ ಇದ್ದಾನಲ್ಲ, ಹೋಗ್ಲಿ, ಖುಷಿ ಖುಷಿಯಾಗಿರ್ಲಿ, ಅನುಭವ ಪಡುವಾಗ ಎಲ್ಲ ತಿಳ್ಕೊಳ್ತಾನೆ ಅಂತ. ಆ ಯಾರ ಫೋನಲ್ಲಿ ನೋಡಿದ್ರು ಸರಿ ಒಂದು ಸ್ಪಿರಿಚುವಲ್ ಟಾಕ್, ಯಾರ ಫೋನಲ್ಲಿ ನೋಡಿದ್ರು ಸರಿ ಆ ಗುರುಗಳ ಒಂದು ಫೋಟೋ, ಆ ಯಾರ ಫೋನಲ್ಲಿ ನೋಡಿದ್ರು ಸರಿ, ಆ ಏನೆಲ್ಲ ಸಂಬಂಧ ಇದ್ರು ಎಲ್ಲರೂ ಇವತ್ತು ಆಧ್ಯಾತ್ಮಿಕ ಕಡೆ ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬನು ಇವತ್ತು ಆಧ್ಯಾತ್ಮಿಕದ ಕಡೆ ಹೋಗ್ತಾ ಇದ್ದಾರೆ, ಇದಂತೂ ಸತ್ಯ. ಇನ್ನು ಮುಂದೆ ಈ ಆಧ್ಯಾತ್ಮಿಕದಲ್ಲೇ ಹೋಗಿ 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 ಸತ್ಯವನ್ನು ಕಂಡುಕೊಳ್ಳುವುದು ಅಷ್ಟು ಸುಲಭದಲ್ಲಿ ಸತ್ಯವನ್ನು ಕಂಡುಕೊಳ್ಳಿಕ್ಕೆ ಆಗುದಿಲ್ಲ. ಇನ್ನಿನ್ನು ಬರುವ ಎಲ್ಲ ಸಿನಿಮಾ ಆದ್ರೂ ಕೂಡ ಸತ್ಯವಂತರ ಸಿನಿಮಾವೇ ಬರುದು. ಈಗ ಒಂದು ಪ್ರೆಸೆಂಟ್ ಆಗಿ ಹೇಳಬೇಕು ಅಂತಂದ್ರೆ ಸಿನಿಮಾ ಎಷ್ಟು ಒಂದು ಸ್ಟ್ರಾಂಗ್ ಉಂಟು ಅಂತ ಹೇಳಿದ್ರೆ, ಸಣ್ಣ ಒಂದು ಪ್ರೆಸೆಂಟ್ ಒಂದು ಉದಾಹರಣೆ ಹೇಳ್ತೇನೆ. ಒಂದು ಚಾವ ಅಂತ ಒಂದು ಮೂವಿ ಬಂತು ಅಲ್ವಾ, ಶಿವಾಜಿದ್ದು ಮಗನ ಮೂವಿ. ಆ ಶಿವಾಜಿಯ ಮಗ ಯಾವ ರೀತಿ ಇದ್ದ, ಏನು ಮಾಡ್ತಾ ಇದ್ದ ಅಂತೇಳಿ ಕೆಲವರಿಗೆ ಗೊತ್ತಿತ್ತು, ಕೆಲವರಿಗೆ ಗೊತ್ತಿಲ್ಲ. ಈ ಚಾವ ಮೂವಿ ಬಂದು ಪುನಃ ಭಾರತ ದೇಶದಲ್ಲಿ ಯಾವ ರೀತಿಯಾದ ಒಂದು ಸ್ಥಿತಿ ಬಂತು, ಭಾರತ ದೇಶದಲ್ಲಿರುವ ಪ್ರಜೆಗಳಿಗೆ ಆ ಮೂವಿ ನೋಡಿ ಎಷ್ಟು ಸಂತೋಷ ಪಟ್ಟರು. ಆ ದೇಶಕ್ಕೆ ಬೇಕಾಗಿ ಏನೆಲ್ಲ ಮಾಡಿದವ, ತನ್ನನ್ನು ಯಾವ ರೀತಿ ತ್ಯಾಗ ಮಾಡಿದ ಅಂತ ಗುಣ ನಮ್ಮಲ್ಲಿ ಸ್ವಲ್ಪ ಆದ್ರೂ ಬರಲಿ ಅಂತೇಳಿ ಇಡೀ ಮಹಾರಾಷ್ಟ್ರವೇ ಸಂತೋಷ ಪಡ್ತಾ ಉಂಟು ಆ ಮೂವಿ ನೋಡಿ. ಭಾರತ ದೇಶವೇ ಸಂತೋಷ ಪಡ್ತಾ ಉಂಟು. ಕಾರಣ ಏನು? ಎಷ್ಟೋ ವರ್ಷ ಹಿಂದಿದ್ದವ ಇವತ್ತು ಎಲ್ಲರ ಹೃದಯದಲ್ಲಿ ಕೂತುಕೊಳ್ಳಿಕ್ಕೆ ಕಾರಣ ಏನು? ಆ ಸಿನಿಮಾದಾನೆ. ಆ ಆ ಸಿನಿಮಾ ಮಾಡಿದ ರೀತಿ, ಅದರಲ್ಲಿ ಕೊಟ್ಟ ಸಂದೇಶ, ಅದರಲ್ಲಿ ತೋರಿಸಿದ ಸತ್ಯ ಸ್ಥಿತಿಗಳು ಅಲ್ವಾ?
ಹೌದು.
ಆ ಈಗ ಅರ್ಥ ಮಾಡಿಕೊಳ್ಬೇಕು ಸಿನಿಮಾ ಏನ್ ಮಾಡ್ತಾ ಉಂಟು ಅಂತೇಳಿ. ಸಿನಿಮಾಕ್ಕೆ ಸಪೋರ್ಟ್ ಮಾಡೋದಲ್ಲ ಇದು, ಅದು ನನ್ನ ಭಕ್ತರೇ, ಅವರಿಗೂ ಆಸೆ ಇದೆ ಅನೇಕ ರೀತಿಯಲ್ಲಿ ಒಳ್ಳೆ ಒಳ್ಳೆ ರೀತಿಯಲ್ಲಿ ಗುರುಗಳನ್ನು ಪ್ರಪಂಚಕ್ಕೆ ತೋರಿಸ್ಬೇಕು ಅಂತೇಳಿ. ನಿನ್ನ ಇಚ್ಛೆ, ನಿನ್ನ ಸೇವೆ ಇದು. ಎಲ್ಲರಿಗೂ ಎಲ್ಲ ಸೇವೆ ಮಾಡ್ಲಿಕ್ಕೆ ಆಗುದಿಲ್ಲ, ಎಲ್ಲರಿಗೂ ಎಲ್ಲ ಸೇವೆ ಮಾಡ್ಲಿಕ್ಕೆ ಆಗುದಿಲ್ಲ. ಅವರವರ ಸ್ಥಿತಿಯಲ್ಲಿ ಅವರವರಿಗೆ ಯಾವ ಸೇವೆ ಮಾಡ್ಲಿಕ್ಕೆ ಆಗ್ತದೆ ಅದೇ ರೀತಿಯಲ್ಲಿ ಸೇವೆ ಮಾಡಲಿ. ಅವರ ಕರ್ಮ ಕ್ಯಾಮರಾಮ್ಯಾನ್ ಆಗಿದ್ದಾರೆ, ನಿನ್ನ ಕರ್ಮ ಪ್ರೊಡ್ಯೂಸರ್ ಆಗಿದ್ದಿ, ಆ ಅವನ ಕರ್ಮ ಡೈರೆಕ್ಟರ್ ಆಗಿದ್ದಾನೆ, ನಾವೇನ್ ಮಾಡುದು? ನಿಮ್ಮ ನಿಮ್ಮ ಕರ್ಮದಲ್ಲೇ ಗುರು ಸೇವೆ ಮಾಡಿ ಅಂತ ಹೇಳುದು. ಅದು ನೀವು ಮಾಡ್ತಾ ಇದ್ದೀರಿ, ಅದೊಂದು ಸಂತೋಷ ಉಂಟು. ಇನ್ನು ಏನಾಗ್ತದೆ ಅಂತ ಮುಂದೆ ನೋಡುವ, ಅಷ್ಟೇ ಹೇಳುದು. thiruchitrambalam ಗುರುವೇ ಶರಣಂ.
thiruchitrambalam. ಗುರುವೇ ಶರಣ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ.
Thiruchitrambalam. Om Shiva thiruchitrambalam.